ಕಟ್ಟಡ ಕಾರ್ಮಿಕರ ಸರ್ವಾಂಗೀಣ ಅಭಿವೃದ್ಧಿಯ ಆಶಯ ಹೊಂದಿದ ಜನನಾಯಕ ಸಂತೋಷ್ ಲಾಡ್. ಆರೋಗ್ಯ, ಶಿಕ್ಷಣ, ಕೌಟುಂಬಿಕ ಜೀವನಕ್ಕೆ ವಿಶೇಷ ಸೌಲಭ್ಯ, ಕಾರ್ಮಿಕರ ಸೌಭಾಗ್ಯ ಬಾಗಿಲು ತೆರೆದ ಕಾರ್ಮಿಕ ಇಲಾಖೆ, ಅಸಂಘಟಿತ, ಸಂಘಟಿತ, ನೋಂದಾಯಿತರ ಅಭಿವೃದ್ಧಿಗೆ ಆದ್ಯತೆ. ಹೌದು, ಎಲ್ಲ ರಂಗದಲ್ಲಿ ಕೆಲಸ ಮಾಡುವವರಿಗೆ ಅವರದ್ದೇ ಆದ ಒಂದು ಗುರುತು ಇರುತ್ತೆ. ಆದರೆ ಕಾರ್ಮಿಕ ಇಲಾಖೆ ಸಚಿವರು ನೀಡುವ ಕಾರ್ಮಿಕ ಇಲಾಖೆ ಐಡೆಂಟಿಟಿ ನಿಜಕ್ಕೂ ಕಾರ್ಮಿಕರ ಬದುಕನ್ನ ಬದಲಾಯಿಸಿದೆ. ಸಂಘಟಿತ, ಅಸಂಘಟಿತ ಕಾರ್ಮಿಕರ ಬದುಕಿಗೆ ಹೊಸ ಅರ್ಥವನ್ನ ಕಲ್ಪಿಸುವ ಮೂಲಕ ದುಡಿಯುವ ಜೀವಗಳನ್ನ ಅಭಿವೃದ್ಧಿ ಪಥದತ್ತ ಕೊಂಡೊಯ್ಯಲು ಕಾರ್ಮಿಕ ಇಲಾಖೆ ಸಾಕಷ್ಟು ಶ್ರಮಿಸ್ತಾ ಇದೆ. ಇದಕ್ಕೆ ಸಾಕ್ಷಿ ಎಂಬುವಂತೆ ಸಚಿವ ಸಂತೋಷ್ ಲಾಡ್ ಕ್ರಾಂತಿ ಮಾಡ್ತಾ ಇದ್ದಾರೆ. ಕಟ್ಟಡ ಕಾರ್ಮಿಕರಿಗೆ ಕೆಲಸದ ಮೇಲೆ, ಕೆಲಸದ ನಂತರ ಬದುಕಿಗೆ ಭದ್ರತೆ ಕೊಡುವ ಮೂಲಕ ನಿವೃತ್ತಿಯ ಜೀವನವನ್ನ ಖುಷಿಯಿಂದ ಕಳೆಯುವಂತೆ ಕಾರ್ಮಿಕ ಇಲಾಖೆ ಮಾಡಿದೆ. ನೋಂದಾಯಿತ ಕಟ್ಟಡ ನಿರ್ಮಾಣ ಕಾರ್ಮಿಕರಿಗೆ ವೃದ್ಧಾಪ್ಯದ ಪಿಂಚಣಿ, ದುರ್ಬಲತೆ ಪಿಂಚಣಿ ಜೊತೆಗೆ ಕುಟುಂಬದ ಪಿಂಚಣಿ ಕೊಡುತ್ತಿರುವುದು ಕಾರ್ಮಿಕರ ಆತ್ಮಸ್ಥೈರ್ಯ ಹೆಚ್ಚಿಸಿದೆ. ಟೂಲ್ ಕಿಟ್ ಮೂಲಕ ಕಾರ್ಯಕ್ಷಮತೆ ಹೆಚ್ಚಿಸುವ ರೀತಿಯಲ್ಲಿ ಪ್ರಮುಖ ವೈದ್ಯಕೀಯ ಸಹಾಯಹಸ್ತ, ಮದುವೆಗೆ ಸಹಾಯಹಸ್ತ, ಹೆರಿಗೆ ಸೌಲಭ್ಯ ಹಾಗೂ ತಾಯಿ ಮಗು ಸಹಾಯ ಹಸ್ತದಿಂದ ಕಾರ್ಮಿಕರ ಆರ್ಥಿಕ ವ್ಯವಸ್ಥೆಗೆ ಬಹುದೊಡ್ಡ ಕೊಡುಗೆಯಾಗಿದೆ.
ನಿಮ್ಮ ಹೆಸ್ರೇನು ರೀ?
ಇಮಾಮ್ ಹುಸೇನ್.
ಏನು ಮಾಡ್ಕೊಂಡಿದ್ದೀರಿ?
ನಾ ಅಲ್ಯೂಮಿನಿಯಮ್ ಕಾರ್ಪೆಂಟ್ರ್ ವರ್ಕ್ ಮಾಡ್ತೇನೆ ಸರ್.
ಎಷ್ಟು ವರ್ಷದಿಂದ?
ಒಂದು ಹದಿನೈದು ಇಪ್ಪತ್ತು ವರ್ಷ ಆಯ್ತು ಸರ್.
ಹಾಂ, ನೀವು ಕಾರ್ಮಿಕ ಕಾರ್ಡ್ ಯಾವಾಗ ಮಾಡಿಸಿದ್ರಿ?
ಈಗ ಒಂದು ಎರಡು ಸಾವಿರದ ಹದಿನೈದು ಹದಿನಾರರೊಳಗೆ ಮಾಡ್ಸಿದ್ದು ಸರ್.
ಹಾಂ, ಈ ಕಾರ್ಮಿಕರ ಕಾರ್ಡ್ ಮಾಡಿಸಿಂದ ಕಾರ್ಮಿಕ ಇಲಾಖೆ ಇಲಾಖೆ ಸಚಿವರಾದಂಥ ಸಂತೋಷ್ ಲಾಡ್ ನಿಮ್ಗೆ ಏನೇನು ಅನುಕೂಲ ಮಾಡಿಕೊಟ್ಟಿದ್ದಾರೆ?
ಒಳ್ಳೆಯ ಕಾರ್ಯಗಳನ್ನು ಮಾಡ್ಯಾರ ಸರ್. ಆದ್ಮೇಲೆ ನಮಗೆಲ್ಲ ಕಿಟ್ ವಿತರಣೆ, ಮಕ್ಳು ಸ್ಕೂಲ್ ಮಕ್ಕಳಿಗೆ ಎಲ್ಲ ಬುಕ್ಸ, ಪೆನ್ಸಿಲ್ ಎಲ್ಲ ಚಲೋ ಚಲೋ ಕಿಟ್ ವಿತರಣೆ ಮಾಡ್ಯಾರ.
ಹ್ಞೂ, ಈಗ ಅವ್ರು ಅವ್ರು ಸಚಿವರಾದಮೇಲೆ ನಿಮಗೇನು ಭರವಸೆ ಬಂದಿದೆ? ಕಾರ್ಮಿಕರಿಗೆ ಏನು ಅನುಕೂಲ ಮಾಡಿಕೊಡ್ತಾರ ಇನ್ನೂ ಅಂತೇಳಿ?
ಒಂದು ಒಳ್ಳೆಯ ಒಂದು ಅದ್ರೊಳಗೆ ಇನ್ಶೂರೆನ್ಸ್ ಒಂದು ಚಲೋ ಮಾಡಿದ್ದಾರೆ ಈ ಸಲ. ಆಮೇಲೆ ಎಲ್ಲ ಸೌಲಭ್ಯಗಳನ್ನು ಚಲೋ ಮಾಡಿಕೊಟ್ಟಾರೆ. ಇನ್ನು ಮುಂದೆ ಬರೋ ದಿನಗಳಲ್ಲಿ ಈ ಕಾರ್ಮಿಕರ ದಿನಗಳಿಗೆ ಮನೆ ಅಲ್ಲ ಸರ್ ಕಾರ್ಮಿಕರವರಿಗೆ, ಅದೊಂದು ಸ್ವಲ್ಪ ನಮಗೆ ನಂಬಿಕೆ ಅವ್ರ ಮೇಲೆ ಭಾಳ ಇದೆ. ಅದೊಂದು ಸ್ವಲ್ಪ ಮಾಡಿಕೊಟ್ರೆ ಭಾಳ ಅವ್ರಿಗೆ ಚಲೋ ಆಗ್ತೈತೆ.
ಇನ್ನು ಹಲವಾರು ಯೋಜನೆ ಮೂಲಕ ಕಾರ್ಮಿಕ ವರ್ಗದ ಅಭಿವೃದ್ಧಿ ಜೊತೆಗೆ ಕಟ್ಟಡ ಕಾರ್ಮಿಕರ ಮಕ್ಕಳ ಶಿಕ್ಷಣ, ಭವಿಷ್ಯದ ಬಗ್ಗೆ ಸಚಿವ ಸಂತೋಷ್ ಲಾಡ್ ಸಾಕಷ್ಟು ಕಾಳಜಿ ವಹಿಸಿದ್ದು, ಅನರ್ಹರ ತೆಗೆದುಹಾಕಿ ಅರ್ಹ ಫಲಾನುಭವಿಗಳಿಗೆ ಸೂಕ್ತ ಸೌಲಭ್ಯ ಕಲ್ಪಿಸಲು ಮುಂದಾಗಿರುವುದು ವಿಶೇಷವಾಗಿದೆ.
ಸರ್ ನೋಡಿ, ನಮ್ಮ ಧಾರವಾಡ ಜಿಲ್ಲಾ ಉಸ್ತುವಾರಿ ಸಚಿವರಾದ ನಮ್ಮ ಸಂತೋಷ್ ಲಾಡ್ ಅವರು ಕಾರ್ಮಿಕರ ಬಗ್ಗೆ ಭಾಳ ಕಾಳಜಿ ತೊಗೊಂಡಿದ್ದಾರೆ. ಅದರ ಪರವಾಗಿ ಮತ್ತು ಆಮೇಲೆ ನಂತರ ಇವರು ಅಸಂಘಟಿತದವ್ರಿಗೆ ಭಾಳ ಅಂದ್ರೆ ಭಾಳ ಸೌಲಭ್ಯ ಕೊಡಾಕತ್ತಾರೆ ಸರ್. ಪ್ರತಿಯೊಂದು ಹಳ್ಳಿ ಹಳ್ಳಿಗೂ ತಲುಪಾಕತ್ತೆ ಸರ್ ಅವ್ರದ್ದು ಸೌಲಭ್ಯಗಳು. ಕೊರಿಯರ್ ಸಂಘ ಆಗಲಿ, ನಮ್ಮ ಕಟ್ಟಡ ಕಾರ್ಮಿಕರ ಸಂಘ ಆಗಲಿ, ಅಸಂಘಟಿತ ಕ ಅಸಂಘಟಿತ ಕಾರ್ಮಿಕರ ಸಂಘ ಆಗಲಿ, ಬೀದಿ ಬೀದಿ ವ್ಯಾಪಾರಸ್ಥರಾಗಲಿ, ಆಮೇಲೆ ಎಲ್ಲ ಥರದ್ದು ನಮ್ಮ ಕಾರ್ಮಿಕರಿಗೆ ಭಾಳ ಅಂದ್ರೆ ಭಾಳ ಸೌಲಭ್ಯ ಮಾಡಿಕೊಟ್ರೆ ಸರ್. ಪ್ರತಿಯೊಂದು ಹಳ್ಳಿಯಲ್ಲಿ ಅವ್ರದ್ದು ಹೆಸರು ಭಾಳ ಚೆನ್ನಾಗಿ ನಡಾಕತ್ತೈತೆ ಸರ್ ಧಾರವಾಡ ಜಿಲ್ಲಾದೊಳಗೆ. ಆದ್ರೆ ನಮ್ಮ ಸ್ಟೇಟ್ ಒಳಗೂ ಅಂಥದ್ದು ಸಚಿವರು ಯಾರೂ ಅಚ್ಚುಕಟ್ಟಾಗಿ ಅವ್ರಂಗೆ ಕೆಲಸ ಮಾಡ್ತಾ ಇಲ್ಲ ಅಂತದ್ದು ಹೇಳ್ತೇನೆ ನಾನು ಸರ್.
ಅಲ್ಲ, ಕಟ್ಟಡ ಕಾರ್ಮಿಕರಾಗಿ ವಿಶೇಷವಾಗಿ ಏನೇನು ಯೋಜನೆಗಳನ್ನು ಜಾರಿ ತಂದಾರ, ಅದು ಎಷ್ಟು ಅನುಕೂಲ ಆಗಿದೆ?
ಕಟ್ಟಡ ಕಾರ್ಮಿಕರುಗಳಿಗೆ ವಿಶೇಷವಾಗಿ ಏನಂತಂದ್ರೆ ಸರ್, ಟೂಲ್ಸ್ ಕಿಟ್ ಆಗಲಿ, ಆಮೇಲೆ ಎಲ್ಲ ಥರದ ಟೂಲ್ಸ್ ಕಿಟ್ ಸರ್. ಆಮೇಲೆ ಮತ್ತೊಂದು ಏನಂತಂದ್ರೆ ಸರ್, ಈಗ ಮನೆ ಬಗ್ಗೆನೂ ನಮ್ಗೆ ವಿಶ್ವಾಸ ವಿಶ್ವಾಸ ಕೊಟ್ಟರು ಸರ್ ಅವ್ರು. ಮೊನ್ನೆ ಒಂದು ಕಟ್ಟಡ ಕಾರ್ಮಿಕರ ಸಂಘದ ಏನು ನಮ್ಮ ಕಾರ್ಯಕ್ರಮ ಒಂದು ಕಾರ್ಯಕ್ರಮ ಇಟ್ಕೊಂಡಿದ್ರಲ್ಲ ಸರ್, ಟೂಲ್ಸ್ ಕಿಟ್ ಕೊಡೋದು ಗೋಕುಲ್ ರೋಡ್ ರೋಡ್ನಲ್ಲಿ, ಅಲ್ಲಿ ನಮ್ಗೆ ಒಂದು ಕಾರ್ಮಿಕರಿಗೆ ಒಂದೊಂದು ಮನಿಯನ್ನು ನಾನು ವ್ಯವಸ್ಥೆ ಮಾಡಿಕೊಡುವಂಥದ್ದು ನಾನು ತಲೆಗೆ ಇಟ್ಕೊಂಡು ನಾನು ಇವತ್ತು ನಾಳೆ ನಾಳೆ ನಮ್ಮ ಸಿ ಎಮ್ ಪರವಾಗಿ ನಾನು ಮಾತಾಡ್ತೇನೆ ಅಂಥೇಳಿ ಒಂದು ನಮ್ಗೆ ಇದು ಕೊಟ್ಟರು ಸರ್, ವಿಶ್ವಾಸ ಕೊಟ್ಟರು ಸರ್ ಅವರು.
ಈಗ ಕಟ್ಟಡ ಕಾರ್ಮಿಕರು ಲೇಬರ್ ಕಾರ್ಡು.
ಹಾಂ, ಲೇಬರ್ ಕಾರ್ಡ್ ಎಲ್ಲ ಐತಲ್ಲ ಸರ್. ಈಗ ಏನಿದ್ದಿದ್ದು ನಮ್ಗೆ ಡೂಪ್ಲಿಕೇಟ್ ಲೇಬರ್ ಕಾರ್ಡ್ ಇದ್ದು ಸರ್, ಎಲ್ಲನೂ ಪ್ರಸಿ ಪರಿಶೀಲನೆ ಮಾಡಿ ಪ್ರತಿಯೊಂದು ಕಟ್ಟಡ ಕಾರ್ಮಿಕರಿಗೆ ಎಲ್ಲಿ ಯಾರ್ಯಾರು ಎಲ್ಲೆಲ್ಲಿ ಕೆಲಸ ಮಾಡಕತ್ತಾರೆ, ಏನೇನು ಮಾಡಕತ್ತಾರಲ್ಲ ಅಂಥದ್ರಲ್ಲಿ ಎಲ್ಲ ಹೋಗಿ ಪರಿಶೀಲನೆ ಮಾಡಿ ನಿಜವಾದ ಕಟ್ಟಡ ಕಾರ್ಮಿಕರು ಯಾರು ಅನ್ನೋದು ಅವರು ಎಲ್ಲ ಆಫೀಸರ್ಗೆ ಅಷ್ಟು ಸ್ಟ್ರಿಕ್ಕಾಗಿ ಎಲ್ಲ ಕ ಎಲ್ಲ ಆಫೀಸರು ಎಲ್ಲ ಸ್ಟ್ರಿಕ್ಕಾಗಿ ಪ್ರತಿಯೊಂದು ಕೆಲಸದ ಮೇಲೆ ಹೋಗಿ ಅವ್ರದ್ದು ಎಲ್ಲ ಕಾರ್ಡನ್ನು ಚಲೋ ತಂಗ ನೋಡ್ಕೊಂಡು ಅದು ಒರಿಜಿನಲ್ ಕಾರ್ಡ್ ಆಗ್ಬೇಕು. ನಮ್ಮ ಕಾರ್ಡ್ ಆದಷ್ಟು ಕಡಿಮೆ ಆದ್ರೆ ನಮ್ಮ ಕಟ್ಟಡ ಕಾರ್ಮಿಕರಿಗೆ ಕರೆಕ್ಟ್ ನಿಜವಾದ ಕಟ್ಟಡ ಕಾರ್ಮಿಕರಿಗೆ ಸೌಲಭ್ಯ ಸಿಗ್ತೈತೆ.
ಒಟ್ನಲ್ಲಿ ಕಾರ್ಮಿಕ ಇಲಾಖೆಯು ಜನರ ಪಾಲಿಗೆ, ಅದರಲ್ಲೂ ದುಡಿಯುವ ಜನರ ಪಾಲಿಗೆ ವರದಾನವಾಗಿದೆ. ಸಚಿವ ಸಂತೋಷ್ ಲಾಡ್ ಅವರ ಜನಪರ ಕಾಳಜಿಯೊಂದಿಗೆ ಜನರ ಆಶೋತ್ತರಗಳಿಗೆ ಬೆಲೆ ಕೊಡುವ ನಾಯಕನಿಗೆ ಎಲ್ಲೆಡೆಯೂ ಭರಪೂರ ಪ್ರಶಂಸೆ ವ್ಯಕ್ತವಾಗಿದೆ.